You will have some questions.
Operation Sindhoora,
ಅದರಲ್ಲಿ ಆಪರೇಷನ್ ಸಿಂಧೂರ್ನಲ್ಲಿ ಇದನ್ನು ಉಪಯೋಗಿಸ್ಕೊಂಡಿರೋದು ಈ ಥರ.
ಸ್ಕೈ ಸ್ಟ್ರೈಕರ್ ಅನ್ನುವ ಡ್ರೋನ್ ಒಂದನ್ನು ನೀವು ಮಾಡಿದ್ದೀರಿ, ಅದು ಬಹಳ ಯಶಸ್ವಿಯಾಗಿ ಕಾರ್ಯನಿರ್ವಹಿಸ್ತು ಅಂತ. Tell us about it sir.
See, ಇದಕ್ಕೆ again I must give full credit to our own defence forces and their strategies. ಅವರೆಲ್ಲ ಮುಂಚೆನೇ ಪ್ಲ್ಯಾನ್ ಮಾಡಿದರು ಯಾವ ಥರ ಮಾಡ್ಬೋದು ಅಂದ್ಬಿಟ್ಟು. ಅದಕ್ಕೆ ತಕ್ಕ ಹಾಗೆ ನಾವು ಆಮೇಲೆ ಇಸ್ರೇಲ್ನಲ್ಲಿ ಒಂದು ದೊಡ್ಡ ಕಂಪ್ನಿ ಇದೆ ಎಲ್ಬಿಟ್ ಅಂತ, ಇಬ್ಬರೂ ಸೇರ್ಕೊಂಡು ಇದನ್ನು ಡೆವಲಪ್ ಮಾಡಿದ್ವಿ. It's a co develop project. ಅವ್ರೇನು ಮಾಡಿದ್ರು, ಮಾಡೋಕ್ಕೆ ಮುಂಚೆ ಒಂದು ಜಾಯಿಂಟ್ ವೆಂಚರ್ ಥರ ಮಾಡಬೇಕು ಅಂತ ಅದನ್ನು ಜಾಯಿಂಟ್ ವೆಂಚರ್ ಬೆಂಗಳೂರಿನಲ್ಲೇ ಮಾಡಿದ್ದೀವಿ ನಾವು.
Okay.
ಅಲ್ಲೂ ಒಂದು ಮುನ್ನೂರು ಜನ ಕೆಲಸ ಮಾಡ್ತಿದ್ದಾರೆ with about hundred and fifty ನಿಮ್ಮ ಥರ ಯಂಗ್ಸ್ಟರ್ಸ್ ಇಂಜಿನಿಯರ್ಸ್ ಇದ್ದಾರೆ, ಲೇಡೀಸ್ ವರ್ಕ್ ಮಾಡ್ತಾರೆ, ಜೆಂಟ್ಸ್ ವರ್ಕ್ ಮಾಡ್ತಾರೆ, ಎಲ್ಲರೂ. ಅದನ್ನು ಮಾಡಿಬಿಟ್ಟು ಅವರು ಎರಡು ವರ್ಷದ ಹಿಂದೆ ನಮ್ಮಿಂದ ತೊಗೊಂಡಿದ್ದರು.
ಹ್ಞೂ ಹ್ಞೂ
ಸುಮಾರು ನಂಬರ್ನಲ್ಲಿ ತೊಗೊಂಡಿದ್ದಾರೆ, ಎಷ್ಟು ಅಂತ ನಾನು ಎಕ್ಸಾಕ್ಟಾಗಿ ಹೇಳಲ್ಲ, ಅಫ್ಕೋರ್ಸ್ ಗೊತ್ತಿದೆ. ಅದನ್ನು ತೊಗೊಂಡಿದ್ದರು. ಅದನ್ನು ತೊಗೊಂಡ್ಬಿಟ್ಟು ಅದನ್ನೆಲ್ಲ ಟ್ರೈನಿಂಗ್ ಎಲ್ಲ ತೊಗೊಂಡ್ರು ನಮ್ಮಿಂದ, ಅವರಿಂದ, ಅವ್ರ ಎಕ್ಸ್ಪರ್ಟ್ಸಿಂದ ತೊಗೊಂಡ್ಬಿಟ್ಟು ಅವರೇನೇ ಆಪ್ರೇಟ್ ಮಾಡಿದರು. ಆ ಥರ ತೊಗೊಂಡ್ಬಿಟ್ಟು ಮುಖ್ಯವಾದ ಸ್ಥಾನಗಳಲ್ಲಿ ಈ ನಮ್ಮ ಸ್ಟೈ ಸ್ಕೈ ಸ್ಟ್ರೈಕರ್ ಅಂತ ಏನಿದೆ, ಇದಕ್ಕೆ ಆಲ್ಸೋ ಏನು ಹೇಳ್ತಾರೆ ಅಂದರೆ ಲಾಯ್ಟರಿಂಗ್ ಮ್ಯೂನಿಷನ್ಸ್ ಅಂತ.
ಹ್ಞೂ okay.
ಮ್ಯೂನಿಷನ್ಸ್ ಅಂದರೆ ಅಮ್ಯುನಿಷನ್ ಅಂತಾನೆ, ಅಂದರೆ ಎಕ್ಸ್ಪ್ಲೋಸಿವ್ಸ್. ಲಾಯ್ಟ್ರಿಂಗ್ ಅಂದರೆ ಈಗ ಓಡಾಡ್ತಾ ಇರುತ್ತೆ ಮೇಲ್ಗಡೆ ಮೇಡ್ಬಿಟ್ಟು ಅಲ್ಲಿ ನಾವು ಸ್ಪೆಸಿಫಿಕ್ಕಾಗಿ ಯಾವ ಟಾರ್ಗೆಟ್ಟು ಅಂತ ಅದಕ್ಕೆ G P S location and if you have a photograph ಅದನ್ನೆಲ್ಲ ಇಂಪ್ರಿಂಟ್ ಮಾಡ್ಬೋದು. ಅದು ಮಾಡಿದರೆ ಈ ಈ ಇದೇನು ಮಾಡುತ್ತೆ ಎಕ್ವಿಪ್ಮೆಂಟ್ ಅಂದರೆ that recognises ನಮಗೇನು ಕೊಟ್ಟಿದ್ದಾರಪ್ಪ ಇವ್ರ ಇನ್ಪುಟ್ಟು, ಅಲ್ಲಿ ಕೆಳಗಡೆ ಹೇಗೆ ಕಾಣಿಸ್ತಾ ಇದೆ ಅದು ಎರಡನ್ನೂ ಮ್ಯಾಚ್ ಮಾಡುತ್ತದು.
ಹ್ಞೂ ಹ್ಞೂ It will identify.
ಮ್ಯಾಚ್ ಮಾಡಿಬಿಟ್ಟು they send it back to the ground in our area, our location, that it is match, shall I go ahead ಅಂತ ಕೇಳ್ತಾರೆ. ಅಪ್ಲಿಕೆ ಅಫ್ಕೋರ್ಸ್ ಆಟೋಮ್ಯಾಟಿಕ್ ಮೋಡ್ನಲ್ಲಿದ್ದರೆ ಹೊಡೆದು ಬಿಡುತ್ತೆ. ಆಟೋಮ್ಯಾಟಿಕ್ ಮೋಡ್ನಲ್ಲಿದ್ದರೆ ಕೇಳಿ they ask for a permission. Permission ಕೊಟ್ಟ ಮೇಲೆ ಆ ಟಾರ್ಗೆಟ್ ಮೇಲೆ ಹೋಗ್ಬಿಟ್ಟು ಠಕಾರ್ ಅಂತ ಹೊಡೆದು ಬಿಡುತ್ತೆ. ಅದು ಹೊಡೆದ್ರೆ it has got high explosives as the explosives that are inside ammunition that goes, and when it hits on the target, I am just saying not for the sake of saying, ಅದೇ ಈ ರೂಮ್ ಇದೆ, ಇದನ್ನು ಪಾರ್ಡನ್ ಮೈ ಸೇಯಿಂಗ್ ಸೊ ನಾಶ ಮಾಡಬೇಕು ಅಂದರೆ ಮೇಲ್ಗಡೆ ಅಲ್ಲೆಲ್ಲ ಹೋಗ್ಬಿಟ್ಟು ಹಾಕಿದ್ರೆ ಹೊರ್ಟೋಗ್ಬಿಡುತ್ತೆ ಅದು ಅಲ್ಲಿ, ಅದೇನು ಪ್ರಯೋಜನ. ಅದು ಒಳಗಡೆ ನುಗ್ಗಬೇಕು, ನುಗ್ಗುಬಿಟ್ಟು ಬಂದುಬಿಟ್ಟು ಎಕ್ಸ್ಪ್ಲೋಡ್ ಆಗಬೇಕು. ಆ ಒಂದು ಇಂಪಾರ್ಟೆನ್ಸು ಅದರಲ್ಲಿದೆ. ಟೆಕ್ನಾಲಜಿ ಇದೆ, ಎಕ್ವಿಪ್ಮೆಂಟ್ ಅದನ್ನು ಅಳವಡಿಸಿದ್ದೀವಿ. ಅದರಿಂದ ಇದು ಡ್ರೋನ್ಸ್ ಏನಾಗುತ್ತೆ, ಈ ಡ್ರೋನ್ಗಳು ಇದು ಸಣ್ಣ ಸೈಜ್ದಲ್ಲ, ಇದು ದೊಡ್ಡ ಸೈಜೇ. ಆಲ್ಮೋಸ್ಟ್ ಒಂದು ಫೈಟರ್ ಏರ್ಕ್ರಾಫ್ಟಲ್ಲಿ ನೀವೆಲ್ಲ ನೋಡಿದ್ದೀರಾ, ಅದರದ್ದು ಅರ್ಧ ಸೈಜ್ ಇದೆ ಇದು.
Yes.
Fifty percent of the size is this particular equipment.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.